ಮುಂದೆ ಪತ್ರಿಕಾ ಹೇಳಿಕೆಯನ್ನು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮತ್ತು ಪ್ರಜಾ ವಿಮೋಚನಾ ಚಳುವಳಿಯ ಸಂಘಟನೆ ವತಿಯಿಂದ ಅಮ್ಮಕೊಂಡಿದ್ದು ಏನಪ್ಪ ಈ ಪತ್ರಿಕಾ ಹೇಳಿಕೆ ಅಂದರೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ತಾಲೂಕುಗಳಲ್ಲೂ ಪಿ ಒಗಳು ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳನ್ನು ಸರಿಯಾಗಿ ಉಪಯೋಗಿಸದೆ ಅದನ್ನು ದುರುಪಯೋಗಪಡಿಸ್ಕೊಂಡು ಕೆಲಸಗಾರ ಕಾಮಗಾರಿ ಮಾಡ್ದೇ ದುರುಪಯೋಗ ಪಡಿಸ್ಕೊಂಡು ಬಿಲುವಿನ ಮಾಡ್ಕೊಳ್ತಾ ಇದ್ದಾರೆ ಆಮೇಲೆ ಮತ್ತೆ ಈ ಈ ಖಾತೆಗಳು ಮಾಡಬೇಕಂತೇಳಿದ್ರೆ ಇಷ್ಟೊಂತೇಳ್ಬಿಟ್ಟು ನಿಗದಿಪಡಿಸ್ತಾರೆ ನಿಗದಿಪಡಿಸ್ಕೊಂಡು ಕೆಲಸಗಳು ಮಾಡ್ತಾ ಇಲ್ಲ ಈ ಖಾತೆಗಳು ಮಾಡ್ತಾಯಿಲ್ಲ ಅದನ್ನು ಒ ಲಾಗಿನ್ ಮುಖಾಂತರ ಮಾಡಿಸಿ ದುಡ್ಡನ್ನು ಧೋಸ್ತಾ ಇರ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿರ್ತಾರೆ ಹಂಗಾಗಿ ಈ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ತಾಲೂಕುಗಳು ಒ ವಿರುದ್ಧ ಮುಂದಿನ ದಿನಗಳಲ್ಲಿ ಈ ಜಿಲ್ಲಾ ಪಂಚಾಯತ್ ಮುಂದೆ ಧರಣಿಯನ್ನು ಹಮ್ಮಿಕೊಳ್ತೀವಿ ಅದರ ದಿನಾಂಕವನ್ನು ನಿಗದಿಪಡಿಸಿ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ ನಮ್ಮ ಚಿಕ್ಕನಾರಾಯಣ ಸಾರು ಅವರು ಮಾತಾಡ್ತಾರೆ ಈಗ ಈ ಪತ್ರಿಕೆ ಹೇಳಿಕೆಯನ್ನು ಮಾಡತಕ್ಕಂಥದ್ದು ಉದ್ದೇಶ ಏನಂತ ಹೇಳಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಜಿಲ್ಲಾ ಪಂಚಾಯತ್ಗೆ ಪಂಚಾಯತ್ ರಾಜ್ ಇಲಾಖೆಗೆ ಕೋಟ್ಯಾಂತರ ರೂಪಾಯಿಗಳ ಅನುದಾನಗಳು ಬರುವಂಥದ್ದನ್ನು ನಾವು ಕಾಣ್ತೇವೆ ಆ ಕೋಟ್ಯಾಂತರ ರೂಪಾಯಿ ಅನುದಾನಗಳು ಯಾತಕ್ಕಾಗಿ ಬರುತ್ತೆ ಅಂತ ಹೇಳಿದ್ರೆ ಹಳ್ಳಿ ಅಭಿವೃದ್ಧಿಗೆ ತಾಲೂಕು ಅಭಿವೃದ್ಧಿಗೆ ನಗರಾಭಿವೃದ್ಧಿಗೆ ಇವುಗಳೆಲ್ಲಗಳಿಗೂ ಸಂಬಂಧಪಟ್ಟಂಥ ಅನುದಾನಗಳು ಜಿಲ್ಲಾ ಪಂಚಾಯಿತಿ ಮತ್ತು ತಾಲ್ಲೂ ಜಿಲ್ಲಾ ಪಂಚಾಯತಿ ವತಿಯಿಂದ ತಾಲೂಕು ಪಂಚಾಯತ್ಗೆ ಬರುತ್ತೆ ತಾಲೂ ತಾಲೂಕು ಪಂಚಾಯಿತಿಗಳಿಂದ ಗ್ರಾಮ ಪಂಚಾಯತ್ಗಳು ಬರುತ್ತೆ ಎಲ್ಲ ಗ್ರಾಮ ಪಂಚಾಯಿತಿಗಳು ಬರುವಂಥ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಿ ಈ ದಿವಸ ಒಂದು ಈ ಖಾತೆಗೆ ಐದು ಸಾವಿರ ಆರು ಸಾವಿರ ತಗೊಳ್ತಾರೆ ಜೊತೆಗೆ ಹದಿನೈದಿಂದ ಹಣಕಾಸು ಯೋಜನೆಗಳ ಕಾಮಗಾರಿಗಳೇ ಇಲ್ಲದೆ ಬಿಲ್ಗಳನ್ನು ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಕಾರಣವೂ ಇದೆ ಪೀಡಿ ಒಗಳು ಅಂದರೆ ಪಂಚಾಯತಿ ಅಭಿವೃದ್ಧಿಗೆ ಅಧಿಕಾರಿಗಳು ಮಾಡಬೇಕನ್ನೊಂದು ಉದ್ದೇಶದಿಂದ ಮಾಡ್ತಾ ಇಲ್ಲ ಕೆಲವು ಪ್ರಾಮಾಣಿಕವಾಗಿ ಮಾಡುವಂಥ ಅಧಿಕಾರಿಗಳಿದ್ದಾರೆ ನಾವು ಅವನ್ನ ಎಲ್ಲ ಒಗಳು ಈ ರೀತಿ ಮಾಡ್ತಾರೆ ಅಂತ ಹೇಳುವಂಥದ್ದು ಅಷ್ಟೊಂದು ಸಮಂಜಿಸಬೇಕ ಕಾರಣ ಏನಂತ ಹೇಳಿದ್ರೆ ಜಿಲ್ಲಾ ಪಂಚಾಯತ್ ಮುಖ್ಯ ಅಧಿಕಾರಿಗಳು ಹಾಗೂ ಅವರ ಅದರಡಿಯಲ್ಲಿ ಕ ಪಂಚಾಯಿತಿ ಕಾರ್ಯ ನಿರ್ವಹಣಾ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ತನ್ನ ಕಾಯ ವಾಚ ಮನಸ್ಸು ಎನ್ನುವಂಥದ್ದನ್ನು ಅವರು ಸರ್ಕಾರಿ ಕೆಲಸ ಎನ್ನುವಂಥದ್ದನ್ನು ಬದಿ ಆ ಮತ್ತು ಸರ್ಕಾರ ಕೆಲಸವನ್ನು ನಾವು ಸ ದೇವರ ಕೆಲಸ ಅಂತ ಹೇಳ್ಬಿಟ್ಟು ನಾವು ಆಗಲೇ ಪ್ರಮಾಣ ಮಾಡಿ ನಾವು ಕೆಲಸವನ್ನು ಅಲಂಕರಿಸಿದ್ವಿ ನಾವು ಪ್ರಾಮಾಣಿಕವಾಗಿ ನಡೀಬೇಕನ್ನೋಂಥ ಅಧಿಕಾರಿಗಳು ಯಾರಿಲ್ಲ ಕಾರಣ ಪಿ ಡಿ ಒಂದು ದಿಕ್ಕಪ್ಪ ಅಂತ ಹೇಳಿದ್ರೆ ಪಂಚಾಯಿತಿಯಲ್ಲಿರ್ತಕ್ಕಂಥ ತಾಲೂಕ್ ಪಂಚಾಯತ್ ನಿರ್ವಹಣಾ ಕಾರ್ಯನಿರ್ವಹಣಾಧಿಕಾರಿಗಳು ನೋಡ್ರಿ ಅದನ್ನು ಮಾಡಿ ಇದು ಮಾಡ್ರಿ ನನ್ನಾಗಿನ ಬಂದಿರತಕ್ಕಂಥದ್ದನ್ನು ನೀವು ಮಾಡಲೇ ಇಲ್ಲ ನೀವು ಮಾಡಿ ಹೇಳ್ಬಿಟ್ಟು ಹೇಳಿದಾಗ ಸಂಬಂಧಪಟ್ಟಂಥ ಪಿ ಡಿ ಒಗಳು ಮಾಡಲೇಬೇಕು ಆ ಮಾಡದೇ ಇದ್ದರೆ ಸಂಬಂಧಪಟ್ಟಂಥ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ಗ್ರಾಮ ಪಂಚಾಯಿತಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನು ಬೇರೆ ಅಡುಗೆ ವರ್ಗಾವಣೆ ಮಾಡುವುದರಲ್ಲಿ ಅದು ಒಂದು ವರ್ಗಾವಣೆನೇ ಇರಲ್ಲ ಆದರೂ ಏನು ಮಾಡ್ತದ ನೀನು ಡೆಪ್ಟೇಷನ್ ಪ್ರಭಾವವಾಗಿ ನೀನು ಅಲ್ಲಿಗೆ ಹೋಗು ನೀನು ಇಲ್ಲಿಗೆ ಹೋಗು ಇಲ್ಲ ಸರ್ ನಾನು ಇಲ್ಲೇ ಮಾಡ್ತೀರ ನೀನು ಇಲ್ಲೇ ಮಾಡಬೇಕಂದ್ರೆ ತಲೆ ಒಂದು ಲಕ್ಷ ಕೊಡು ನೀನು ಒಂದು ಲಕ್ಷ ಕೊಟ್ಟರೆ ನೀನು ಇದಾ ಇದನ್ನೆಲ್ಲ ಮಾಡು ಇಲ್ಲ ಅಂತ ಹೇಳಿದ್ರೆ ನೀನು ಬೇರೆ ಪಂಚಾಯತ್ಗೆ ಹೋಗುವಂಥ ರೀತಿಯಲ್ಲಿ ಅವರನ್ನು ಪಂಚಾಯಿತಿ ಅಭಿವೃದ್ಧಿಗೆ ಅಧಿಕಾರಿಗಳನ್ನು ಬಿತ್ತರಿಸುವಂಥ ಎಲ್ಲ ತಾಲೂಕು ಅಂದರೆ ಸಂಬಂಧಪಟ್ಟಂತ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಥ ಆರು ತಾಲೂಕುಗಳಲ್ಲಿರ್ತಕ್ಕಂಥ ಪಂಚಾಯತ್ ತಾಲೂಕು ನಿರ್ವಹಣಾ ಕಾರ್ಯನಿರ್ವಹಣಾಧಿಕಾರಿಗಳು ರೀತಿ ಮಾಡ್ತಾ ಇರೋದನ್ನು ನಮ್ಮ ಗಮನಕ್ಕೆ ಬಂದಿದೆ ನಾವು ಕಂಡಿದ್ದೀವಿ ಇವಾಗ ಅಸಲಿ ಅವ್ರ ಸರ್ಕಾರಿ ಕೆಲಸವಲ್ಲಂದ ಕಾರ್ಯ ಕಾರ್ಯನಿರ್ವಹಿಸತಕ್ಕಂಥ ಪಂಚಾಯತಿ ಅಭಿವೃದ್ಧಿ ಆಗಿತ್ತು ಅವರಿಗೆ ಅದೇ ಅಸಲಿ ಸ್ಥಳ ಆ ಗ್ರಾಮ ಪಂಚಾಯತಿ ಅಂದರೆ ಆ ಗ್ರಾಮ ಪಂಚಾಯಿತಿಯಲ್ಲಿ ಅವ್ರ ಕೆಲಸ ಮಾಡೋಕ್ಕೆ ಬಿಡಲ್ಲ ಯಾಕೆ ಬಿಡಲ್ಲ ಅಂತ ಹೇಳಿದ್ರೆ ಕಾರಣ ಏನಂತ ಹೇಳಿದ್ರೆ ಆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಂಬಂಧಪಟ್ಟಂಥ ತಾಲೂಕು ಪಂಚಾಯಿತಿ ನಿರ್ವಹಣಾಧಿಕಾರಿಗಳಿಗೆ ಯಾವುದೇ ರೀತಿಯಾದಂಥ ಶೇಕಡಾವಾರು ಹಣ ಕೊಡಲಿಲ್ಲ ಎನ್ನುವ ಒಂದು ರೀತಿಯಲ್ಲಿ ಅವರು ಆ ಮನಸ್ಸನ್ನಿಟ್ಟು ಅವರ ಮೇಲೆ ಅವರ ಮೇಲೆ ಇಲ್ಲ ಸಲ್ಲದ ಆಪಾದನೆಯನ್ನು ಮಾಡಿ ಬೇರೆಡೆಗೆ ಬೇರೆ ಬೇರೆಡೆಗೆ ಅಂದರೆ ಬೇರೆ ತಾಲೂಕುಗಳಿಗಾಗಲಿ ಬೇರೆ ತಾಲೂಕುಗಳಲ್ಲಿರ್ತಕ್ಕಂಥ ಬೇರೆ ಗ್ರಾಮ ಪಂಚಾಯತ್ಗಳಾಗಲಿ ಅದು ಯಾವುದೇ ರೀತಿಯ ಕೆಲಸಗಳಿರ್ತಕ್ಕಂಥ ಗ್ರಾಮ ಪಂಚಾಯಿತಿಗಳ ಅವರನ್ನು ವರ್ಗಾವಣೆ ಮಾಡ್ತಾರೆ ಯಾರು ಸಂಬಂಧಪಟ್ಟಂಥ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳು ಬಂಗಾರಪೇಟೆ ಆಗಿರ್ಬೋದು ಕೋಲಾರ ಆಗಿರ್ಬೋದು ಕೇಜಪ್ಪ ಆಗಿರ್ಬೋದು ಶ್ರೀನಿವಾಸಪುರ ಆಗಿರ್ಬೋದು ಕಿ ಆಗಿರ್ಬೋದು ಇವರೆಲ್ಲ ಹಂಗೆ ಇದ್ದಾರೆ ಎಲ್ಲ ಪ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಮಾಡ್ತಕ್ಕಂಥದ್ದೇ ಅದು ಕಾರಣ ಏನು ಅವರು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಯಾವುದೇ ರೀತಿಯಾದಂಥ ಇವ್ರು ಹೇಳಿದ ರೀತಿಯಲ್ಲಿ ಸ್ಪಂದಿಸದ ಕಾರಣ ಇವ್ರು ಹೇಳಿದ ರೀತಿಯಲ್ಲಿ ಆದ್ರೂ ಪಂಚಾಯಿತಿಯಲ್ಲಿ ಸಂಬಂಧಪಟ್ಟಂಥ ಈ ಈ ಪಿ ಡಿ ಅಂತ ಅಂದರೆ ಅಭಿವೃದ್ಧಿ ಅಭಿವೃದ್ಧಿಗಳು ಇದನ್ನು ನಾನು ನಾನು ಲಾಗಿ ಅಂತ ಹೇಳಿದ್ರೆ ಲಾಗಿನ್ ಅಂತ ಹೇಳಿದ್ರೆ ನೀವೋ ಮಾಡಿಸ್ಕೊಳ್ತೀನಿ ನನ್ನ ಲಾಗಿನಲ್ಲಿ ಮಾಡಿರಿ ನಾನು ನೀವು ಅದು ಮಾಡಿ ನಾನು ಲಾಗಿನ ನನ್ನ ಲಾಗಿನಿಗೆ ಬರಲಿ ನಾನು ಮಾಡ್ಕೊಡ್ತೀನಿ ನೀವು ಮಾಡೋದು ಮಾಡಿ ಅನ್ನೋಂಥ ರೀತಿಯಲ್ಲಿ ಅವ್ನು ಡಿಕ್ ತಪ್ಪಿಸರ ಪಂಚಾಯತ್ ಅಭಿವೃದ್ಧಿ ಅಭಿ ಅಭಿವೃದ್ಧಿ ಅಧಿಕಾರಿಗಳನ್ನ ಹಾಗೂ ಪೀಡಿ ಸಂಪೂರ್ಣವಾಗಿ ಅವರು ದಿಕ್ಕು ತಪ್ಪಲೇಬೇಕು ಮಸ್ಟ್ ಮಸ್ಟ್ ಆ್ಯಂಡ್ ಶುಡ್ ಅವರ ದಿಕ್ಕು ತಪ್ಪಿಸಿದ್ರಂತೆ ಪಂಚಾಯತಿ ತಾ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳ ಕಾರಣ ಮಂಜುನಾಥ್ ಅಗರಿ ಕೆ ಜಿ ಎಫ್ನಲ್ಲಿ ಜೊತೆ ನಮ್ಮ ಬಂಗಾರಪೇಟೆಯಲ್ಲಿ ರವಿಕುಮಾರ್ ರವಿಕುಮಾರ್ ಅಂತ ಅವರು ಮಹಲ್ಗಳು ಕಟ್ಸ್ತಾ ಇದ್ದಾರೆ ಕಲ್ಯಾಣ ಮಂಟಪ ನಿರ್ಮಾಣ ಮಾಡ್ತಾ ಇದ್ದಾರೆ ಮೋರ್ ದೆನ್ ಪ್ಲಸ್ ಕೋಟ್ಯಾಂತ್ ರೂಪಾಯಿಗಳನ್ನು ಕೊಳ್ಳೆ ಹೊಡೆದಿದ್ದಾರೆ ಬಂಗಾರಪೇಟೆಯಲ್ಲಿರ್ತಕ್ಕಂಥ ರವಿಕುಮಾರ್ ಅವ್ರು ಹೇಳ್ತಾನೆ ನಮ್ಮವರುನು ಎಲ್ಲ ಸಂಘ ಸಂಸ್ಥೆಯವರೇ ನಾವು ಕೂಡ ಅದರಲ್ಲಿ ಸಂಘಟನೆಯಲ್ಲಿ ಬೆಳೆದು ಬಂದಿದ್ದೀವಿ ಯಾರು ನಾನು ಏನು ಮಾಡೋಕ್ಕಾಗಲ್ಲ ನನಗೆ ಬರ್ತಕ್ಕಂಥ ನಾನಿಲ್ಲಿ ಏನು ನಾನು ನಾನು ಏನು ಇಲ್ಲಿ ಎಲ್ಲ ಪಿ ಡಿ ಒಗಳ ಕಡೆ ನಾನು ಏನು ಕಲೆಕ್ಟ್ ಮಾಡ್ತೀನಿ ಅದು ಕೂಡ ಬೇರೆಯವರಿಗೆ ನಾನು ಯಾರು ಕೊಡ್ತಾರೆ ಏನು ಗೊತ್ತಿಲ್ಲ ನಾನು ಉನ್ನತ ಮಟ್ಟದ ಅಧಿಕಾರಿಗಳ್ ಕೊಡಬೇಕು ಇನ್ನೊಬ್ರು ಕೊಡಬೇಕು ಇನ್ನೊಬ್ರು ಕೊಡಬೇಕು ಅಂತೇಳ್ಬಿಟ್ಟು ಅದನ್ನು ಮುಕ್ತವಾದ ರೀತಿಯಲ್ಲಿ ಹೇಳ್ತಾನೆ ಅದು ಬಯಲಿಗೆ ಬರೋದ ರೀತಿಯಲ್ಲಿ ಹೇಳ್ತಾನೆ ಕಾರಣ ಏನಂತ ಹೇಳಿದ್ರೆ ಇಲ್ಲ ರಾಜಕಾರಣಿ ಕೊಡಬೇಕು ಇಲ್ಲ ಅಧಿಕಾರಿಗಳು ಕೊಡಬೇಕು ಇಲ್ಲ ಬೇರೆಯನ್ನು ಯಾರು ಕೊಡ್ತಾರೆ ಇವ್ರು ಒಳ್ಳೆ ಹೊಡಿಬೇಕು ಆ ರೀತಿಯಾದ ರೀತಿಯಲ್ಲಿ ಹೇಳ್ತಾನೆ ರವಿಕುಮಾರ್ ರವಿಕುಮಾರ್ ವಿರುದ್ಧವಾಗಿ ಯಾಕೆ ನಮ್ಮ ಬಂಗಾಪೇಟೆ ತಾಲೂಕಲ್ಲಿ ವೆಂಕಟೇಶಪ್ಪ ವೆಂಕಟೇಶಪ್ಪನವರು ಇವಾಗಿದ್ದು ಅವ್ರೇನಾಯಿತು ಪಾಪತ್ತು ಲೋಕಾಯುಕ್ತ ತನಿಖೆ ಮಾಡಿ ಅವ್ರನ್ನ ಸಸ್ಪೆಂಡ್ ಮಾಡಿಲ್ಲ ಅಮಾನತ್ ಮಾಡಿದ್ರು ಈಗ ಯಾಕೆ ಮಾಡಬಾರ್ದು ರವಿಕುಮಾರ್ನ ರವಿಕುಮಾರ್ ಮಾಡೋಕ್ಕೆ ನನ್ನ ಹತ್ರ ದಾಖಲೆಗಳಿದೆ ಅವರು ಬಂಗಾಲ್ಪೇಟೆ ತಾಲೂಕಿನಲ್ಲಿ ಯಾವ ಪಂಚಾಯತ್ನಲ್ಲಿ ಎಷ್ಟು ಈ ಖಾತೆಗಳು ಮಾಡಿದ್ದಾರೆ ಎಷ್ಟು ಆ ಈ ಖಾತೆಗೆ ತಲಾ ಒಂದು ಈ ಖಾತೆಗೆ ಎಷ್ಟೆಷ್ಟು ರೂಪಾಯಿಗಳನ್ನು ನಾನು ಅವ್ರು ಕಳಿಸಿದ್ದಾರೆ ಅನ್ನೋ ಪಡ್ಕೊಂಡಿದ್ದಾರೆ ಅನ್ನೋದು ನನ್ನ ಹತ್ರ ಇದೆ ದಾಖಲೆಗಳಿದೆ ಕಾರಳ್ಳಿ ಪಂಚಾಯತಿನಲ್ಲಿದೆ ಹೊಸಕೋಟೆ ನೆಚ್ಚಿನಕೋಟೆ ಪಂಚಾಯತ್ನಲ್ಲಿ ಎಷ್ಟಿದೆ ಮತ್ತು ಇದು ಯಾವ್ದು ಮಾವಳ್ಳಿ ಗ್ರಾಮ ಪಂಚಾಯತ್ನಲ್ಲಿ ಎಷ್ಟಿದೆ ಎಲ್ಲ ಇದೆ ಸಂಪೂರ್ಣವಾಗಿದೆ ಈ ಮಂಜುನಾಥ್ರವರು ಇವು ನಮ್ಮ ಬಳಿಯ ಕುಮಾರ್ ಮಾಡಿರ್ತಕ್ಕಂಥ ಈ ಖಾತೆಗಳು ತೇಜಪ್ಪಲ್ ಮಾಡಿರ್ತಕ್ಕಂಥಿದೆ ಕೋಲಾರಲ್ಲಿ ಮಾಡಿರ್ತಕ್ಕಂಥದ್ದೆ ಮುಳುಗಾಗಲೇನಂತೂ ಸರ್ವನಾಶನ ಮಾಡಾಕಿದ್ದಾನೆ ಸರ್ವೇಶು ಆ ಓಮ್ ಡಿಪಾರ್ಟ್ಮೆಂಟು ವೆಟ್ರನರಿ ಡಿಪಾರ್ಟ್ಮೆಂಟು ಒಳ್ಳೆ ಓಡಿಲಿಕ್ಕೆ ಬಂದೆ ಅವ್ರನ್ನ ಹೇಳ್ತಾನೆ ನಾನು ಮೂರು ಬಿಟ್ಟವನು ಈ ಊರಿಗೆ ಈ ಡಿಪಾರ್ಟ್ಮೆಂಟ್ಗೆ ದೊಡ್ಡವನು ಅಂತ ಹೇಳ್ತಾನೆ ಮೂರೂ ಬಿಟ್ಬಿಟ್ಟಿದ್ದೀನಿ ನಾನು ನಾನು ಈ ಡಿಪಾರ್ಟ್ಮೆಂಟ್ಗೆ ದೊಡ್ಡವನು ಅಂತ ಹೇಳ್ತಾನೆ ಅದು ಸರ್ವೇಶ್ ನನಗೆ ಸಿ ಎಮ್ ಸಪೋರ್ಟ್ ಇದ್ದಾರೆ ಡೆಪ್ಟಿ ಸಿ ಎಮ್ ನನಗೆ ಸಪೋರ್ಟ್ ಇದ್ದಾರೆ ನಾನು ಈ ಸರ್ಕಾರ ಇರೋ ತನಕ ಯಾರು ಏನು ಮಾಡೋಕ್ಕಿಲ್ಲ ಬೇರೆ ಸರ್ಕಾರ ಬಂದು ಕೂಡ ನಾನು ಅವ್ರಿಗೆ ನಾನು ಎಷ್ಟು ಬೇಕಷ್ಟು ದುಡ್ಡು ಕೊಡೋಕ್ಕೆ ಸಿದ್ಧನೇ ಇದ್ದೀನಿ ಸಿದ್ಧವಾಗಿದ್ದೇನೆ ಅಂತ ಅಲ್ಲಿಂದ ಬಂದು ಸರ್ವೇಶ್ ನಿನ್ನ ತಾತ ಮನೆ ಸತ್ತೇನೋ ಕೋಟಿ ಕೋಟಿಗೆ ಕೊಳ್ಳೆ ಹೊಡ್ಕೊಂಡು ಇವತ್ತೆ ದಿವಸ ನೀನು ಇಷ್ಟು ಮಾಡಿದೆಯಾ ನಿನ್ನ ಹೊಸಕೋಟೆ ಏನು ನೀನು ಆಸ್ತಿ ಮಾಡಿದ್ದೀರಾ ನಿನ್ನ ಇದೆ ನಿನ್ನ ಚಹಾ ಚರ ಮತ್ತು ಸ್ಥಿರಾಸ್ತ್ರಗಳ ತನಿಖೆ ಮಾಡೋದು ಸಂದರ್ಭ ಬಂದೈತೆ ಅದನ್ನು ಕೂಡ ನಾನು ಯು ಮೈಂಡೆಡ್ ಮಿಸ್ಟರ್ ಸರ್ವೇಶ್ ನಿನಗೂ ಹೇಳ್ತಾ ಇದ್ದೀನಿ ಸರ್ವೇಶ್ಗೆ ಹೇಳ್ತಾ ಇದ್ದೀನಿ ಜೊತೆಗೆ ಕೋಲಾರಲ್ಲಿರ್ತಕ್ಕಂಥ ಒಂದು ಪ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣೆಗಳಿಗೂ ಇದೆ ಮಾತಾನೆ ಹೇಳ್ತಾ ಇದೀವಿ ಬಂಗಾಪೇಟೆಯಲ್ಲಿರ್ತಕ್ಕಂಥವ್ರಿಗೆ ಹೇಳ್ತೀವಿ ಶ್ರೀನಿವಾಸಪುರ ಈಗ ದಯವಿಟ್ಟು ಎಲ್ಲ ಪಂಚಾಯಿತಿ ಅವರಿಗೆ ಅಧಿಕಾರಿಗಳಿಗೆ ಹಿಂಸೆ ಕೊಡುವಂಥದ್ದು ಅಂದರೆ ಈ ಎಲ್ಲ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಥ ಆರು ತಾಲೂಕಿನ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ಈ ಕೋಲಾರ ತಾಲೂಕು ಜಿಲ್ಲೆಗೆ ಸಂಬಂಧಪಟ್ಟಂತೆ ಆರು ತಾಲೂಕು ಗ್ರಾಮ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳ ವಿರುದ್ಧ ನಾವು ಮುಂದಿನ ದಿನಗಳಲ್ಲಿ ಇದೇ ಜಿಲ್ಲಾ ಪಂಚಾಯತ್ ಕಾರ್ಯಾಲಯದ ಮುಂದೆ ನಾವು ಅನಿರ್ದಿಷ್ಟವಾದಿ ಧರಣಿಯನ್ನು ನಾವು ಮಾಡಲಿಕ್ಕೆ ಸಿದ್ಧವಾಗಿದ್ದೇವೆ ನಮ್ಮ ರಾಜ್ಯ ನಾಯಕರುಗಳೊಂದಿಗೆ ಸಮಾಲೋಚಿಸಿ ಚರ್ಚೆ ಮಾಡಿ ಈ ಒಂದು ದಿನಾಂಕವನ್ನು ಇಲ್ಲಿ ನಾವು ಪೆಂಡಲ್ ಹಾಕೋದ್ರ ಮುಖಾಂತರ ಅನಿರ್ದಿಷ್ಟ ಅವಧಿ ಧರಣಿಯನ್ನು ಮಾಡ್ತಾ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ಗೆ ಮತ್ತು ಸಂಬಂಧಪಟ್ಟಂತಹ ಆರು ತಾಲೂಕಿನಲ್ಲಿ ಕಾರ್ಯನಿರ್ವಹಿಸ್ತಿರುವ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಹೆಚ್ಚಿಗೆ ಇದ್ದೀವಿ ನೀವು ಯಾವ್ಯಾವ ಒ ಬಳಿ ಎಷ್ಟೆಷ್ಟು ಹಣ ಕೇಳಿದ್ದೀರಾ ಒಂದು ಲಕ್ಷ ತಲಾ ಒಬ್ಬರು ನೀವು ಒಂದೊಂದು ಲಕ್ಷ ಕೊಟ್ಟರೆ ನೀವು ಇಲ್ಲೇ ಹೇಳ್ತೀನಿ ಎಲ್ಲಿಗೂ ಟ್ರಾನ್ಸ್ಫರ್ ಮಾಡಲ್ಲ ಅನ್ನೋವಂಥದ್ದನ್ನು ಇದೆ ವರ್ಗಾವಣೆ ಮಾಡ್ರಿ ನಿಮ್ಮ ತಾತ ಮನೆ ಸುತ್ತೇನು ವರ್ಗಾವಣೆ ಮಾಡೋದಕ್ಕೆ ಒಂದು ಲಕ್ಷ ಕೊಟ್ಟರೆ ವರ್ಗಾವಣೆ ಮಾಡಲ್ಲ ನಾಚಿಕೆ ಆಗಬೇಕು ನಿಮಗೆ ಸಂಭಾವನೆ ಹಿಂಗೆ ಕೊಡಲ್ಲ ಸಂಭಾವನೆಯನ್ನು ಕೊಡ್ತಾರೆ ನಾಚಿಕೆ ಜೋಡಿನ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣೆಗೆ ನಿರ್ಮಯ ಮೀಡಿಯಾ ಚಾನೆಲ್ ವೀಕ್ಷಿಸಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ